ಹಲೋ, ಎಲ್ಲರಿಗೂ ನಮಸ್ಕಾರ. ಮಾರ್ಕೆಟ್ಗೆ ಹೋದರೆ ಈಗ ತುಂಬ ಎಳೆಯದಾದಂಥ ಹಸಿರಾಗಿ ಇರುವಂಥ ಬೆಂಡೆಕಾಯಿ ಸಿಗ್ತಾ ಇದೆಯಲ್ಲ, ಬಾಯಲ್ಲಿ ನೀರಿಸುವಂಥ ಬೆಂಡೆಕಾಯಿ ಪಲ್ಯವನ್ನು ಮಾಡಿ ನಮಗೆ ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಟ್ಬಿಡೋಣ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ಎಳೆಯದಾದಂಥ ಬೆಂಡೆಕಾಯಿಯನ್ನು ತಗೊಂಡ್ಬಿಟ್ಟು ಅದನ್ನು ಕ್ಲೀನಾಗಿ ವಾಶ್ ಮಾಡಬೇಕು. ಆಮೇಲೆ ಅದನ್ನು ಒಂದು ಒಳ್ಳೆಯ ಬಟ್ಟೆಯಲ್ಲಿ ನಿಧಾನವಾಗಿ ಒರೆಸ್ತಾ ಒರೆಸ್ತಾ ಅದರಲ್ಲಿ ಏನೂ ಕೂಡ ನೀರಿನ ಅಂಶ ಇರಬಾರ್ದು, ಆ ರೀತಿ ಮಾಡಿ ತೆಗೆದಿಟ್ಕೊಂಡ್ಬಿಡೋಣ. ಎಲ್ಲ ಮಾಡಲಿಕ್ಕೆ ಬೇಕಾದಂಥ ಎಲ್ಲ ಸಾಮಗ್ರಿಗಳನ್ನು ತೆಗೆದಿಟ್ಕೊಂಡಿದ್ದೀನಿ. ನಿಮಗೆ ಕಾಣಿಸ್ತಾ ಇದೆ ನೋಡಿ, ಒಂದೊಂದೇ ಆಗಿ ಕಡಲೆಬೇಳೆಯನ್ನು ಕೂಡ ಎತ್ತಿಟ್ಕೊಂಡಿದ್ದೀನಿ. ನಾವು ಈ ರೀತಿ ಕಟ್ಟಿಂಗ್ ಮಾಡುವಾಗ ಸ್ವಲ್ಪ ನೋಡ್ಕೋಬೇಕು, ಬೆಂಡೆಕಾಯಿ ಕ್ಲೀನಾಗಿದೆಯಾ, ಎಲ್ಲಾದರೂ ತೂತಾಗಿದೆಯಾ, ಹುಳ ಏನಾದರೂ ಬಿದ್ದಿದೆಯಾ, ಸರಿಯಾಗಿ ನೋಡ್ಕೊಂಡ್ಬಿಟ್ಟು ನಮಗೆ ಯಾವ ರೀತಿ ಸೈಜಲ್ಲಿ ಬೇಕಲ್ಲ ಆ ರೀತಿಯಾಗಿ ನೀಟಾಗಿ ಇಟ್ಕೊಂಡು ಮೊದಲನೇದಾಗಿ ಕಟ್ ಮಾಡ್ಕೊಳ್ಳೋಣ. ಎಳೆಯದಾಗಿದ್ದರೆ ತುಂಬ ಚೆನ್ನಾಗಿರತ್ತೆ. ನೀಟಾಗಿ ಕಟ್ ಮಾಡಿ ಆದಮೇಲೆ ಅದನ್ನು ಒಂದು ಸೈಡಿಗೆ ಎತ್ತಿಟ್ವಿ. ಈರುಳ್ಳಿಯನ್ನು ತಗೊಳ್ಳೋಣ. ಮೇಲಿನ ಒಂದು ಲೇಯರನ್ನು ತೆಗೆದುಬಿಟ್ಟು ಅದನ್ನು ಸ್ಲೈಸ್ ಆಗಿ ಕಟ್ ಮಾಡ್ತಾ ಇಟ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ರುಚಿಯಾಗಿ ಕೊಡುತ್ತೆ. ಬಂಡಿಯನ್ನು ಒಲೆ ಮೇಲೆ ಇಟ್ಕೊಂಡ್ಬಿಟ್ಟಿದ್ದೀನಿ. ನಾವು ಅದನ್ನು ಹುರಿದ್ಕೋಬೇಕಲ್ವ. ಎಲ್ಲ ಏನೇನು ಎತ್ತಿಟ್ಕೊಂಡಿದ್ದೀನಿ, ಕಡಲೆಬೇಳೆ ಇದೆ, ಉದ್ದಿನಬೇಳೆ ಇದೆ, ಜೀರಿಗೆ ಇದೆ. ಒಂದೊಂದಾಗಿ ಹುರಿತಾ ಹೋಗೋಣ. ಮೊದಲನೇದಾಗಿ ಕಡಲೆಬೇಳೆ ಫಸ್ಟ್ ಹಾಕ್ಕೊಂಡ್ಬಿಡೋಣ. ಹುರಿಯೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ನೋಡಿಬಿಟ್ಟು ಫಸ್ಟ್ ಏನು ಮಾಡ್ತೀನಿ, ಕಡಲೆಬೇಳೆಯನ್ನು ಹುರ್ಕೊಳ್ತೀನಿ. ಸ್ವಲ್ಪ ಬಣ್ಣ ಬರ್ತಾ ಇದೆ ಅನ್ನುವಾಗ ಬೇರೆಯ ಸಾಮಗ್ರಿಗಳನ್ನು ಅದಕ್ಕೆ ಸೇರಿಸ್ಕೊಳ್ಳೋಣ. ನೆಕ್ಸ್ಟ್ ಏನು ಮಾಡ್ತೀನಿ, ಉದ್ದಿನಬೇಳೆ ಇದೆ, ಉದ್ದಿನಬೇಳೆಯನ್ನು ಸೇರಿಸ್ಕೊಳ್ತೀನಿ. ಅದನ್ನು ಅದ್ರ ಜೊತೆಗೆ ಹುರಿತಾ ಹೋಗೋಣ. ಫ್ರೆಂಡ್ಸ್, ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನನಗೆ ಕೂಡ ಪ್ರೋತ್ಸಾಹ ಮಾಡ್ದಂಗೆ ಆಗುತ್ತೆ, ಇದರ ಜೊತೆಗೆ ಹಂಚ್ಕೊಳ್ಳೋಕ್ಕೆ ಕೂಡ ಆಗುತ್ತೆ. ಒಣಮೆಣಸನ್ನು ಸೇರಿಸೋಣ, ಟೇಸ್ಟಿ ಚೆನ್ನಾಗಿರುತ್ತೆ. ನಿಮಗೆ ಜಾಸ್ತಿ ಬೇಕು ಅಂತಂದರೆ ಅದನ್ನು ಜಾಸ್ತಿ ಸೇರಿಸ್ಕೊಳ್ಬೇಕು. ಯಾಕೆಂದರೆ ನಾನು ಮೆಣಸಿನ ಪುಡಿಯನ್ನು ಆಮೇಲೆ ಸೇರಿಸ್ತೀನಿ. ಜೀರಿಗೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಚೆನ್ನಾಗಿ ಹುರಿದ್ಬಿಡೋಣ, ಗಮ್ಮಂತ ಪರಿಮಳ ಬರುತ್ತೆ. ಅದರ ನಂತರ ನಾನು ಸೇರಿಸ್ಕೊಳ್ತಾ ಇರೋದು ಬೇವಿನ ಸೊಪ್ಪು, ಕರಿ ಲೀವ್ಸು. ಯಾವುದೇ ಅಡುಗೆ ಮಾಡಿದ್ರೂ ಬೇವಿನ ಸೊಪ್ಪು ಇದ್ರೆ ಚೆನ್ನಾಗಿರುತ್ತೆ, ಕೊತ್ತಂಬರಿ ಸೊಪ್ಪು ಕೂಡ ಇದ್ರೆ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಸ್ವಲ್ಪ ನಾನು ಸಾಸಿವೆ ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹುರಿದಿದೆ, ಲೋ ಸಿಮ್ಮನ್ನ ಇಟ್ಕೊಂಡ್ಬಿಡೋಣ, ಒಮ್ಮೆಲೆ ಕತ್ತಬಾರ್ದು. ಜೊತೆಗೆ ಸ್ವಲ್ಪ ಇಂಗನ್ನು ಸೇರಿಸ್ಕೊಳ್ತೀನಿ. ಇಂಗು ಜೀರ್ಣಕಾರಿ ಕೂಡ, ಊಟಕ್ಕೆ ರುಚಿಯನ್ನು ಕೂಡ ಕೊಡತ್ತೆ. ಜೊತೆಗೆ ಹಳದಿ ಪೌಡ್ರನ್ನ ಸೇರಿಸ್ಕೊಳ್ತೀನಿ, ಯಾಕೆಂದರೆ ಮಸಾಲವನ್ನು ಮಾಡ್ಕೊಳ್ತೀವಲ್ಲ, ಅದಕ್ಕಾಗಿ ಇವೆಲ್ಲವನ್ನು ಸೇರಿಸ್ಕೊಂಡ್ಬಿಟ್ಟು ಹುರಿದ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿರುತ್ತೆ. ನೀವು ಬೇಕಿದ್ರೆ ಬೇಯಿಸುವಾಗ ಕೂಡ, ಗ್ರೈಂಡ್ ಮಾಡುವಾಗ ಕೂಡ ಮಸಾಲೆ ಪುಡಿ ಅಂತ ಹೇಳ್ತೀವಲ್ಲ, ಮಾಡುವಾಗ ಮೆಣಸಿನ ಪೌಡ್ರನ್ನ ಸೇರಿಸ್ಬೋದು. ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ರೌಂಡ್ ಏನು ಮಾಡ್ತೀನಿ, ಮೆಣಸಿನ ಪುಡಿಯನ್ನು ಕೂಡ ಸೇರಿಸ್ಕೊಂಡ್ಬಿಡ್ತೀನಿ. ಮೊದಲೇ ಕಾಯಿ ತುರಿಯನ್ನು ತುರಿದಿಟ್ಕೊಂಡಿದ್ದೀನಿ. ಕಾಯಿ ತುರಿಗೆ ಈಗ ಏನೇನು ಸೇರಿಸ್ತಾ ಇದ್ದೀನಿ ನೋಡ್ಕೊಳ್ಳಿ. ಹುಣಸೆ ಹಣ್ಣು ಸೇರಿಸ್ತೀನಿ, ಬೆಲ್ಲ ಸೇರಿಸ್ತಾ ಇದ್ದೀನಿ. ನೀವು ಕೂಡ ಏನು ಮಾಡ್ಬೋದು ಅಂದರೆ, ನಾನು ಹುಣಸೆ ಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಜೊತೆಗೆ ಟೊಮೆಟೊವನ್ನು ಬೇಕಾದರೂ ಹಾಕಬಹುದು. ನನಗೆ ಹುಣಸೆ ಹಣ್ಣು ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇದ್ರೊಳಗಡೆ ಏನಿದೆಯಲ್ಲ, ಬೆಂಡೆಕಾಯಿನಲ್ಲಿರುವಂಥ ಲೋಳೆ ಲೋಳೆ ಆಗುತ್ತಲ್ವಾ, ಅದನ್ನು ಅವಾಯ್ಡ್ ಮಾಡೋದಕ್ಕೆ ಹುಣಸೆ ಹಣ್ಣಿನ ರಸ ಅಥವಾ ಹುಣಸೆ ಹಣ್ಣನ್ನು ಸೇರಿಸಲೇಬೇಕು. ಅದನ್ನು ಆ ಕಡೆ ಎತ್ತಿಟ್ಕೊಂಡ್ಬಿಟ್ಟೆ. ಹುರಿದಂಥದ್ದು ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಗ್ರೈಂಡ್ ಮಾಡೋಣ. ಇದ್ರ ಜೊತೆಗೆ ಮತ್ತೆ ನಾನು ಒಂದು ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿಬಿಟ್ಟೆ, ಅದ್ರ ಜೊತೆಗೆ ಸ್ವಲ್ಪ ಜೀರವನ್ನು ಹಾಕ್ತಾ ಇದ್ದೀನಿ. ಬೆಂಡೆಕಾಯಿಯನ್ನು ಕಟ್ ಮಾಡಿ ಇಟ್ಟಿದ್ದೀನಲ್ಲ, ಅದನ್ನು ಸ್ವಲ್ಪ ಫ್ರೈ ಮಾಡಬೇಕಾಗುತ್ತೆ. ಅದಕ್ಕಾಗಿ ಜೀರಾ ಹಾಕಿದ ಮೇಲೆ ನಿಮಗೆ ಕಾಣಿಸುತ್ತೆ ಎತ್ತಿಟ್ಕೊಂಡಂತ ಒಂದು ಹಸಿಮೆಣಸನ್ನು ಹಾಕುತ್ತೆ, ಅದು ಟೇಸ್ಟಿಗೆ ಚೆನ್ನಾಗಿರುತ್ತೆ. ಸ್ವಲ್ಪ ಫ್ರೈ ಮಾಡಿ ಜೊತೆಗೆ ಅದ್ರ ಜೊತೆಗೆ ನಾನು ಈರುಳ್ಳಿಯನ್ನು ತೆಗೆದಿಟ್ಕೊಂಡಿದ್ದೀನಿ. ಮತ್ತೆ ಬೇಕಿದ್ರೆ ಬೇವಿನ ಸೊಪ್ಪನ್ನು ಹಾಕ್ಬೋದು. ಎಲ್ಲವನ್ನು ಸೇರಿಸ್ಕೊಂಡು ನಿಧಾನವಾಗಿ ಒಂದಾದ ನಂತರ ಒಂದು ಫ್ರೈ ಮಾಡ್ತಾ ಹೋಗೋಣ. ಈರುಳ್ಳಿ ಏನಿದೆಯಲ್ಲ ಸ್ವಲ್ಪ ಕಲರ್ ಬರಬೇಕು. ಸಣ್ಣದಾಗಿ ಮಚ್ಕೊಂಡ್ಬಿಟ್ಟು ಈ ರೀತಿಯಾಗಿ ಕಟ್ ಮಾಡಿದ್ರೇ ಚೆನ್ನಾಗಿರುತ್ತೆ. ನಿಧಾನವಾಗಿ ಟರ್ನ್ ಮಾಡ್ತಾ ಕಲರು ಸ್ವಲ್ಪ ಕಂದು ಬಣ್ಣ ಬರುವ ತನಕನೂ ಹುರಿದಾಗ ಏನಾಗುತ್ತೆ, ಅದು ಒಳ್ಳೆಯ ಪರಿಮಳವನ್ನು ಕೊಡುತ್ತೆ. ಆ ರೀತಿಯಾಗಿ ಅದನ್ನು ನಾವು ತಿರುಗಿಸ್ತಾ ಇರಬೇಕು. ನೋಡಿ, ಇಷ್ಟು ಆದಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಬೆಂಡೆಕಾಯಿ, ಅದನ್ನು ಇದಕ್ಕೆ ಸೇರಿಸ್ಬಿಡೋಣ.
ಮತ್ತೊಮ್ಮೆ ಬೇಕಾದರೆ ಚೆಕ್ ಮಾಡ್ಕೊಳ್ಬೋದು. ಯಾಕೆಂದರೆ ಬೆಂಡೆಕಾಯಿನಲ್ಲಿ ಮಳೆಗಾಲದಲ್ಲಿ ಸ್ವಲ್ಪ ಮಧ್ಯೆ ಮಧ್ಯದಲ್ಲಿ ಗೊತ್ತಾಗಲ್ಲ, ಹೋಲಿರುತ್ತೆ. ಸರಿಯಾಗಿ ಲಕ್ಷ್ಯ ಕೊಟ್ಟು ನೋಡಿಕೊಂಡು ಕಟ್ ಮಾಡಿಕೊಂಡು ಚೆಕ್ ಮಾಡಿ ಮಿಕ್ಸ್ ಮಾಡಬೇಕು. ಹೀಗೆ ಮಾಡ್ತೀವಲ್ಲ, ಒಂದು ಟಿಪ್ಸು, ಇಷ್ಟು ಮಾಡಿ ಸೇರಿಸಿದಾಗ ಜಾಸ್ತಿ ನೀರು ಹಾಕಬಾರ್ದು. ಹಾಕಬೇಕು ಅಂದರೆ ಹುಣಸೆ ಹಣ್ಣಿನ ರಸವನ್ನು ಸೇರಿಸಬೇಕು. ಆವಾಗ ಏನಾಗುತ್ತೆ, ಲೋಳೆ ಅಂಶ ಇರಲ್ಲ. ಎಣ್ಣೆಯನ್ನು ಜಾಸ್ತಿ ಹಾಕಿ ಹುರಿದು ಬಿಡೋದು. ಉಪ್ಪನ್ನು ಸೇರಿಸಿದ್ದೇನೆ. ನಿಧಾನವಾಗಿ ಒಂದಕ್ಕೆ ಒಂದು ಮಿಕ್ಸ್ ಆಗಬೇಕಲ್ಲ, ಎಲ್ಲ ಒಂದು ಏನಿದೆಯಲ್ಲ ಬೆಂಡೆಕಾಯಿ ಎಲ್ಲ ಕಟ್ ಮಾಡಿ ಹಾಕಿದ್ದೀನಲ್ಲ, ಅದಕ್ಕೆಲ್ಲ ಉಪ್ಪಿನ ಅಂಶ ಸರಿಯಾಗಿ ಮಿಕ್ಸ್ ಆಗಬೇಕು. ನೋಡಿ ಎಷ್ಟು ಚೆನ್ನಾಗಿ ನಿಧಾನವಾಗಿ ಅದನ್ನು ಬೇಯಿಸ್ಬೋದು. ಬೇಯ್ತಾ ಇದೆ, ಹುರಿತಾ ಇದೆ ಅಂತಂದ್ರೂ ತಪ್ಪಿಲ್ಲ. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಮಸಾಲವನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಸೇರಿಸ್ಬಿಡ್ತಾ ಇದ್ದೀನಿ. ಮಸಾಲೆಗೆ ಏನೇನು ಹಾಕಿದ್ದೀನಿ ಅಂತ ನೋಡ್ಕೊಂಡಿದ್ದೀರಾ. ಚೆನ್ನಾದಾಳ ಅಂತ ಹೇಳ್ತೀವಿ, ಉದ್ದಿನ ಬೇಳೆ ಅಂತ ಹೇಳ್ತೀವಿ, ಜೀರಾ ಅಂತ ಹೇಳ್ತೀವಿ, ಹೆಂಗಿದೆ, ಮೆಣಸಿದೆ, ಎಲ್ಲವನ್ನು ಸೇರಿಸ್ಬಿಟ್ಟು ತೆಂಗಿನಕಾಯಿ ಈ ರೀತಿಯಾಗಿ ಗ್ರೈಂಡ್ ಮಾಡಿಟ್ಕೊಂಡಂಥ ಮಸಾಲವನ್ನು ನಿಧಾನವಾಗಿ ಒಂದಕ್ಕೊಂದು ತಾಗುವಂತೆ ನಿಧಾನವಾಗಿ ಮೇಲೆ ಕೆಳಗಡೆ ಮಾಡಿಬಿಡೋಣ. ಒಂದು 5 ನಿಮಿಷ ಮುಚ್ಚಿಡಿ. ನಿಮ್ಮ ಬೆಂಡೆಕಾಯಿ ಪಲ್ಯ ರೆಡಿಯಾಗಿದೆ. ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ನೀವು ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡಿ ತಿಂದಾಗ ಅದರದ್ದೊಂದು ಏನಿದೆ ಜೀವನದಲ್ಲಿ ಶೇರಿಂಗ್ ಆ್ಯಂಡ್ ಕ್ಯಾರಿಂಗ್ ಎರಡೂ ತುಂಬ ಇಂಪಾರ್ಟೆಂಟ್ ಇರುತ್ತೆ. Thank you. ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೀನಿ ಮುಂದಿನ ಒಂದು ಒಳ್ಳೆಯ ವಿಡಿಯೋದಲ್ಲಿ. ಶೇರ್ ಮಾಡೋದಕ್ಕೆ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ.